ಮಾನ್ಯ ಈ ಭಾಗದ ಅತ್ಯುನ್ನತ ನಮ್ಮ ನಿಮ್ಮೆಲ್ಲ ಪ್ರೀತಿ ಅನುರಾಗದ ಶಾಸಕರೂ ಆದಂಥ ಮಾನ್ಯ ಶ್ರೀ ಕೆ ಗೋಪಾಲಣ್ಣವರೇ, ನಮ್ಮ ಈ ವೇದಿಕೆಯಲ್ಲಿ ಉಪಸ್ಥಿತಿರುವ ಜಯರಾಮಣ್ಣವರೇ, ಶಕ್ತಿ ಗಣಪತಿ ನಗರ ಹಿರಿಯ ನಾಗರಿಕರ ಅಧ್ಯಕ್ಷರಾದ ಶ್ರೀನಿವಾಸನವರೇ, ಮತ್ತೊಬ್ಬರು ಬೆಂಗಳೂರು ಉತ್ತರ ನಗರ ಉತ್ತರ ಜಿಲ್ಲಾ ಒಬಿಸಿ ಅಧ್ಯಕ್ಷರಾದ ಶ್ರೀನಿವಾಸನವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರೇ, ವೇದಿಕೆ ಮೇಲೆ ಉಪಸ್ಥಿತಿರುವ ಪದ್ಮಾವತಿ ಶ್ರೀನಿವಾಸ್ ಅವರೇ, ಪ್ರೇಮಾ ಚಂದ್ರೇಗೌಡರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರೇ, ತಮಗೆ ಗೊತ್ತಿರೋ ಹಾಗೆ ಗೋಪಾಲಣ್ಣವರು ನಮ್ಮ ಶಾಸಕರಾದ ಮೇಲೆ ನಮ್ಮ ಭಾಗದಲ್ಲಿರ್ತಕ್ಕಂಥ, ನಮ್ಮ ಮಹಾಲಕ್ಷ್ಮಿ ಲೇಔಟ್ ಇರ್ತಕ್ಕಂಥ ಎಲ್ಲ ನಾಗರಿಕರು ಅನೇಕ ಕಷ್ಟ ಕಾರ್ಪಣ್ಯವನ್ನು ಅನುಭವಿಸುವಂತ ಈ ಸಂದರ್ಭದಲ್ಲಿ ನಾನು ಅತ್ಯುತ್ತಮವಾದ ಒಂದು ಕೆಲಸವನ್ನು ಮಾಡಿ ನಾಗರಿಕ ತಲುಪುವಂತ ಕೆಲಸವನ್ನು ಮಾಡ್ಕೊಂಡು ಬರಬೇಕು ಅನ್ನೋದು ಅವರು ಅವ್ರ ಮಾತು. ಸೋತಾಗಲೂ ಹೇಳ್ತಾ ಇದ್ರು, ಗೆದ್ದಾಗಲೂ ಹೇಳ್ತಾ ಇದ್ರು. ಅದೇ ರೀತಿಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ವಾರ್ಡ್ ವೈಸ್ ಅವರು ಈ ಹಿರಿಯ ನಾಗರಿಕರನ್ನ ನಾನು ಗುರುತಿಸಬೇಕು ಅನ್ನೋದು ಅವ್ರ ಒಂದು ಆಶೆ ಆಗಿತ್ತು. ಈಗಾಗಲೇ ನಾವು ಶಿವಾಜಿನಗರದಲ್ಲಿ ಮಾಡಿದ್ವಿ. ಇದೇ ಜಾಗದಲ್ಲಿ ಕೂಡ ತುಂಬಾ ಅಚ್ಚುಕಟ್ಟಾಗಿ ಹೆಚ್ಚಿನ ಪ್ರೋತ್ಸಾಹದಿಂದ ತುಂಬಾ ಚೆನ್ನಾಗಿ ಮೂಡಿ ಬಂತು. ಇವತ್ತು ನಮ್ಮ ಶಕ್ತಿ ಗಣಪತಿ ನಗರದ ಈ ಒಂದು ಭಾಗದಲ್ಲಿ ವಾರ್ಡ್ನಲ್ಲಿ ಬೆಂಬಲ ಲೇಔಟಲ್ಲಿ ಮತ್ತೆ ನಾವು ಎಲ್ಲರೂ ಸೇರಿ ಕೂತು ಮಾತಾಡಿ ಈ ಒಂದು ಭಾಗದಲ್ಲಿ ಮಾಡಬೇಕು ಅನ್ನೋ ತೀರ್ಮಾನವನ್ನು ನಮ್ಮ ಡೈರೆಕ್ಷನ್ ಅನ್ನ ನಮ್ಮ ಶಾಸಕರು ಕೊಟ್ಟರು. ಆ ಶಾಸಕರಿಗೆ ಕೊಟ್ಟ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಮಾತಾಡಿ ಇವತ್ತು ನಾವು ಈ ಒಂದು ನಾಗರಿಕರ ಹಿರಿಯ ನಾಗರಿಕ ವೇದಿಕೆಯನ್ನ ನಮಗೆ ಈ ಒಂದು ಮಾಡಲೇಬೇಕು ಅಂತ ಒಂದು ಡೈರೆಕ್ಷನ್ ಬಂದಿದೆ. ಅದೇ ರೀತಿಯಲ್ಲಿ ಇವತ್ತು ಉದ್ಘಾಟನೆ ಆಗಿದೆ. ಒಂದು ಮಾತು ಹೇಳ್ತೀನಿ, ಬೆಂಗಳೂರು ನಗರದಲ್ಲಿ ಇಪ್ಪತ್ತೆಂಟು ಶಾಸಕರಿದ್ದಾರೆ. ಇಪ್ಪತ್ತೆಂಟು ಶಾಸಕರು ಯಾಕೆ ನಮ್ಮ ಗೋಪಾಲಣ್ಣವ್ರ ಹತ್ರ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ನಾವು ಕ್ವಶನ್ ಮಾಡ್ಕೋಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಎಲ್ಲ ಶ್ರಮ ತೆಗೆದುಕೊಂಡು ಆರಾಮಾಗಿ ಇರ್ಬೋದು, ಅವ್ರಿಗೆ ಅವ್ರಿಗೆಲ್ಲ ತರದ್ದು ಆ ವ್ಯವಸ್ಥೆ ಇದೆ. ಆದ್ರೂ ಕೂಡ ಜನಗಳ ಒಂದು ಮೆಚ್ಚುಗೆಯನ್ನು ತಗೊಳ್ಳೋದ್ರ ಜೊತೆಗೆ ಅವರ ಕಷ್ಟ ಕಾರ್ಪಣ್ಯಗಳಿಗೆ ನಾನು ಇನ್ವಾಲ್ವ್ ಆಗ್ಬೇಕು, ಅವರ ಕಷ್ಟದಲ್ಲಿ ನಾನು ಭಾಗಿಯಾಗಬೇಕು, ನಾನು ನಾ ಒಬ್ಬ ಶಾಸಕನಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ಕೆಲಸ ಮಾಡ್ಕೊಡ್ಬೇಕು, ಯಾವುದೇ ತರ ಮಾತಾಡ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಹಿರಿಯ ನಾಗರಿಕರಿಗೆ ನಮಗೆ ಒಂದು ಸಹಾಯ ಮಾಡ್ತಾರೆ. ಯಾಕೆ ಅಂದ್ರೆ ಅವರು ಕಷ್ಟದಿಂದ ಬಂದಂತ ಒಂದು ನಾಗರಿಕರು. ಈ ಒಂದು ಭಾಗದಲ್ಲಿ ಅವರು ಕಷ್ಟದಲ್ಲಿ ಬೆಳೆದಿದ್ದಾರೆ. ಅವ್ರು ಹೆಂಗಿದ್ರು ಹೇಗಿದ್ರು ಎಲ್ಲರ ಕಷ್ಟದ ಒಂದು ಏನ್ ಭಾಗ ಭಾಗಿಯಾಗಿದ್ದಾರೆ ಅಂತ ನಮ್ಗೆಲ್ಲರೂ ಗೊತ್ತಿದೆ. ಆ ಒಂದು ಕಷ್ಟ ಗೊತ್ತಿರೋದಕ್ಕೆ ನಮ್ಮೆಲ್ಲರೂ ಕಷ್ಟವನ್ನು ಅವರು ಅರಿತು ನಮ್ಗೆ ಸಹಾಯ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಇವತ್ತು ಬರ್ತಾ ಇದ್ದಾರೆ. ಅದು ಎಜುಕೇಶನ್ ಆಗಿರ್ಬೋದು, ಅದು ವೈದ್ಯಕೀಯದಾಗಿರ್ಬೋದು, ಇವತ್ತು ನಾ ಹಿರಿಯ ನಾಗರಿಕರಾಗಿರ್ಬೋದು, ಅದು ಒಂದು ಹ್ಯಾಂಡಿಕ್ಯಾಪ್ಸ್ ಆಗಿರ್ಬೋದು, ಪ್ರತಿಯೊಬ್ಬ ನಾಗರಿಕರು ಅನುಕೂಲ ಆಗುವಂತ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅವ್ರು ಹೇಳೋದಿಷ್ಟೇ, ಪ್ರತಿಯೊಬ್ಬರು ನನಗೆ ಓಟ್ ಹಾಕಿದ್ದೀರಾ, ಅವರು ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು, ನಾನು ಹೇಗೆ ಚೆನ್ನಾಗಿದ್ದೀನೋ ಅದೆಲ್ಲ ಚೆನ್ನಾಗಿರ್ಬೇಕು, ಎಲ್ಲ ಆರೋಗ್ಯವಂತರಾಗಿರ್ಬೇಕು, ಅವ್ರ ಮಕ್ಕಳು ಮೊಮ್ಮಕ್ಕಳು ಕೂಡ ನಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಒಂದು ದೃಷ್ಟಿ ಇದೆ ಅವರಿಗೆ. ಇಲ್ಲಿ ಕೂತಿಲ್ಲ ತುಂಬಾ ಜನ ನಾವೆಲ್ಲರೂ ಸಹಾಯ ಪಡ್ಕೊಂಡಿದ್ದೀವಿ ಅವ್ರಿಗೆ ಒಂದಲ್ಲ ಒಂದು ರೀತಿಯಲ್ಲಿ. ಅವ್ರು ಹೋದಾಗ ಪ್ರತಿಯೊಂದು ಮಕ್ಕಳನ್ನು ಕೂಡ ಸೇರಿಸಿ ಕೂತು ಮಾತಾಡುವಂಥದ್ದು, ಕಷ್ಟ ಸುಖವನ್ನು ಕೇಳುವಂತ ಒಂದು ಸ್ವಾಭಾವಿಕ ಅವರಿಗೆ ಒಂದು ಅವ್ರಿಗೆ ಅವ್ರಿಗೆ ರೂಪಿಸ್ಕೊಂಡು ಬಂದಿದ್ದಾರೆ. ನೀವು ಯಾರಾದ್ರೂ ಹೋಗಿ ಅವ್ರ ಮನೇಲಿ ಯಾವ ಶಾಸಕರ ಮನೆಗೆ ಹೋದ್ರು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅವ್ರು ಕೆಳಗಡೆ ಬರಲ್ಲ. ಆದ್ರೆ ಇವರು ಏಳುವರೆ ಎಂಟು ಗಂಟೆ ಕೆಳಗಡೆ ಬಂದಿರ್ತಾರೆ. ಇವರು ಸ್ನಾನ ಮಾಡೋದು ಕೂಡ ನಮ್ಮ ಕಷ್ಟ ಸುಖಗಳನ್ನು ನಾವು ಕೇಳಿ ಆಮೇಲೆ ಸ್ನಾನ ಮಾಡಿ ಮತ್ತೆ ತಿರ್ಗಿ ಬಂದು ಭೇಟಿ ಮಾಡ್ತಾರೆ. ಆ ತರ ಒಂದು ಶಾಸಕರು ಬೇಕಾ? ಬೇರೆ ಯಾವ ತರ ಒಂದು ಹನ್ನೊಂದು ಗಂಟೆಗೆ ಬಂದು ನಮ್ಮನ್ನ ಯಾವ್ದೋ ಒಂದು ಕಾರ ಕುತ್ಕೊಂಡು ಹೋಗ್ಬಿಟ್ಟು ಬಾಯಿ ಬಾ ಅಂತ ಹೇಳ್ಕೊಂಡು ಬೇಕಾ? ಆ ದೃಷ್ಟಿಯಿಂದ ಇಂತಹ ಶಾಸಕರು ನಮ್ಗೆ ಬೇಕು. ಅವ್ರು ಯಾವುದೇ ಒಂದು ಪಕ್ಷದ ಆಗಿರ್ಬೋದು, ಆ ತರ ಒಂದು ಕೆಲಸ ಮಾಡುವಂತ ಶಾಸಕರು ನಮ್ಗೆ ಇದ್ದಾಗ ಖಂಡಿತವಾಗಿ ನಮ್ಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿ ಅವರಲ್ಲಿದೆ. ಇವತ್ತು ನಮಗೆ ಅವ್ರಿಗೊಂದು ಡೈರೆಕ್ಷನ್ಸ್ ಕೊಟ್ಟಿರೋದು ಏನಂತಂದ್ರೆ, ನೀವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ಕೊಂಡು ನಿಮ್ಗೆ ಏನಾದ್ರು ಸಹಾಯ ಬೇಕು ಅಂದ್ರೆ ಅದು ಯಾವುದೇ ಒಂದು ಸಹಾಯ ಆಗಿರ್ಬೋದು, ಅದು ವೈದ್ಯಕೀಯ ಸಹಾಯ ಆಗಿರ್ಬೋದು, ಅಥವಾ ಆರೋಗ್ಯದ ಸಹಾಯ ಆಗಿರ್ಬೋದು, ಅಥವಾ ಅವ್ರಿಗೆ ಏನಾದ್ರು ಫೈನಾನ್ಷಿಯಲ್ ಹೆಲ್ಪ್ ಆಗಿರ್ಬೋದು, ಮತ್ತೆ ಇರ್ತಕ್ಕಂಥ ಏನಾದ್ರು ಕಷ್ಟ ಸುಖಗಳಿಗೆ ನಾನು ಸ್ಪಂದಿಸ್ತೀನಿ, ಅವರೆಲ್ಲರೂ ಕೂಡ ನೀವು ಅನುಕೂಲ ಮಾಡ್ಕೊಡ್ಬೇಕು ಅಂತ ನಮಗೆ ಈಗಾಗಲೇ ನಮ್ಮ ಶ್ರೀನಿವಾಸ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ. ಈ ಸಂಘ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಸಂಘದ ಜೊತೆಗೆ ನಮ್ಗೆ ಇಲ್ಲಿರ್ತಕ್ಕಂಥ ಹಿರಿಯ ನಾಗರಿಕ ಸ್ಪಂದಿಸಬೇಕು, ಅವರ ಕಷ್ಟ ಸುಖ ನಾವು ಭಾಗಿಯಾಗಬೇಕು. ತಿಂಗಳ ಒಂದ್ಸರಿ ಮೀಟಿಂಗ್ ಕರಿಬೇಕು, ನಿಮ್ಮ ಭಾಗದಲ್ಲಿ ಏನ್ ತೊಂದರೆ ಆಗಿದೆ ಹಿರಿಯ ನಾಗರಿಕರಿಗೆ, ಅವ್ರಿಗೆ ಏನು ಅನುಕೂಲ ಬೇಕು ಅದೆಲ್ಲ ಕೇಳುವಂತ ವ್ಯವಸ್ಥೆ ನೀವೇನು ನಮ್ಮ ಶ್ರೀನಿವಾಸ್ ಅವರು ಮಾಡಿದ ಆಗಿನ ಅಧ್ಯಕ್ಷರು ಅವರು ಮತ್ತೆ ಪದಾಧಿಕಾರಿಗಳು ಕೂಡಿಸಿ ತಿಂಗಳಿಗೊಂದ್ಸರಿ ಮೀಟಿಂಗ್ ಮಾಡಿ ನಿಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡುವಂತ ಒಂದು ವೃತ್ತಿಯನ್ನು ಅವರು ರೂಢಿಸ್ಕೊಂಡ್ರೆ ಖಂಡಿತವಾಗಲೂ ನಾವು ಈ ಮಾಡಿದ ಸಾರ್ಥಕ ಆಗುತ್ತೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಸೇರಿ ಗೋಪಾಲಣ್ಣವರನ್ನ ಅವರ ಬಲಪಡಿಸೋಣ, ಅವರ ಕೈಯನ್ನು ನಾವು ಶಕ್ತಿಯುತವಾಗಿ ನಾವು ಬೆಳೆಸೋಣ, ಅವರಿಂದ ನಾವು ಸಹಾಯ ಪಡೋಣ ಅಂತ ಹೇಳ್ತಾ ಈ ಒಂದು ದೇವಸ್ಥಾನದಲ್ಲಿ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲಿ ಮಾಡಬೇಕು ಅಂತ ಅವ್ರು ಆಸೆ ಇಟ್ಕೊಂಡಿದ್ರು. ಜೊತೆಗೆ ಇನ್ನೂ ಏನೇನೋ ಅವರು ಆಸೆ ಇಟ್ಕೊಂಡಿದ್ದಾರೆ ಅದನ್ನ ಅವರೇ ಹೇಳ್ತಾರೆ, ಗೋಪಾಲಣ್ಣ ಅವ್ರು ಹೇಳ್ತಾರೆ. ಆ ದೃಷ್ಟಿಯಿಂದ ಈ ಒಂದು ಸಂಘ ಹೆಚ್ಚಿನ ಶಕ್ತಿಯುತವಾಗಿ ಬೆಳೀಲಿ, ಒಳ್ಳೆಯ ಹೆಸರು ತಗೊಳ್ಳಿ. ಆ ಭಗವಂತ ಏನು ಉತ್ತರದ ವೆಂಕಟರಮಣ ಸ್ವಾಮಿ ಇದ್ದಾರೆ, ನಮ್ಮ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಬಯಸಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಸಂಘ ಚೆನ್ನಾಗಿ ಬೆಳೀಲಿ ಅಂತ ನಾನು ಪ್ರಾರ್ಥಿಸಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಾಗರಿಕ ಸಂಘದಲ್ಲಿ ಸದಸ್ಯರಾಗಿರ್ತಕ್ಕಂಥ ಎಲ್ಲ ಬಂಧು ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ರುದ್ರಮುನಿ ಸರ್ ಅವರೇ, ನಾಗೇಂದ್ರ ಸರ್ ಅವರೇ, ತಮ್ಮೆಲ್ ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಇದು ನಾನು ಶಾಸಕನಾದ ಮೇಲೆ ಹಿರಿಯ ನಾಗರಿಕರ ಇದು ನಾಲ್ಕನೇ ವಾರ್ಡ್ನಲ್ಲಿ ಮಾಡ್ತಾ ಇರ್ತಕ್ಕಂಥ ಸಭೆ ಈಗಾಗಲೇ ರುಕ್ಮಾವತಿ ನಗರದಲ್ಲಿದೆ. ನಾನು ಶಾಸಕನಾದ ತಕ್ಷಣ ಶಂಕರಮಠ ವಾರ್ಡ್ನಲ್ಲಿ ನಮ್ಮ ರುದ್ರಮುನಿ ಸರ್ ಅವರು ಒಂದು ಬಿಲ್ಡಿಂಗ್ ಅನ್ನು ಕಟ್ಟಿಸ್ಕೊಂಡು ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮ ಇದೆ ಅಲ್ಲಿ. ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಹಿರಿಯ ನಾಗರಿಕ ವೇದಿಕೆಯಿಂದ. ಬಹುಶಃ ಅಲ್ಲಿ ಅರವತ್ತೈದು ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರು ಎಲ್ಲರನ್ನೂ ಕರೆದಿ ಒಂದು ಗೌರವ ಕೊಡ್ತಕ್ಕಂಥ ಕೆಲಸವನ್ನ ಬಸವೇಶ್ವರ ನಗರ ಹಿರಿಯ ನಾಗರಿಕ ವೇದಿಕೆ ಮಾಡಿದೆ. ಇನ್ನೊಂದು ಹತ್ತು ಜನ ಉಳ್ಕೊಂಡಿದ್ದಾರೆ ಸನ್ಮಾನ ಆಗಿದ್ದವರು, ಅದನ್ನ ಇಪ್ಪತ್ನಾಲ್ಕನೇ ತಾರೀಕು ಇಟ್ಕೊಂಡಿದ್ದಾರೆ. ಇದನ್ನ ಯಾಕೆ ನಾವು ಹಿರಿಯ, ನನಗೂ ಅರವತ್ತೈದು ವರ್ಷ ಆಗಿದೆ, ಬಹುಶಃ ನಾವು ಇಲ್ಲಿರ್ತಕ್ಕಂಥವರೆಲ್ಲ ಅರವತ್ತು ವರ್ಷದ ಮೇಲೆ ದಾಟಿ ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು ವರ್ಷ ಆಗಿರ್ತಕ್ಕಂಥದ್ದು, ಎಂಬತ್ತೆರಡು ವರ್ಷ, ಎಂಬತ್ತೈದು ವರ್ಷ ಆಗಿರ್ತಕ್ಕಂಥವ್ರು ಎಲ್ಲರೂ ಇದ್ದೀವಿ. ಪಾರ್ಕ್ ಇದ್ರೆ ಪಾರ್ಕ್ ಬರ್ತೀರಾ, ಅಲ್ಲಿ ಅರ್ಧ ಗಂಟೆ, ಒಂದ್ ಗಂಟೆ, ಎರಡು ಗಂಟೆ ಅಲ್ಲಿ ಕಾಯ್ದ ಕಾಲ ಕಳೀತೀರಿ. ನಮ್ಮ ಸರ್ಕ್ಯುಲರ್ ಪಾರ್ಕ್ ಅಂತ ಅಂದ್ಬಿಟ್ಟು ನಾನು ಶಾಸಕನಾದ್ಮೇಲೆ ನಂದಿನಿ ಬಡಾವಣೆಯಲ್ಲಿದೆ, ಬಹಳ ದೊಡ್ಡ ಪಾರ್ಕು. ಬೆಳಗ್ಗೆ ಒಂದು ಬಾರಿ ಅಲ್ಲಿ ಬಂದ್ರೆ ಒಂದೂವರೆ ಸಾವಿರ ಜನ ವಾಕ್ ಮಾಡ್ತಾರೆ. ಸುಮಾರು ಐದು ಕೋಟಿ ಖರ್ಚು ಮಾಡಿ ಪಾರ್ಕ್ ಇತ್ತು. ನಾನು ಡಿಸೆಂಬರ್ ಎರಡ್ ಸಾವಿರದ ಹದಿಮೂರು ಡಿಸೆಂಬರ್ನಲ್ಲಿ ನಾನು ಮೊದಲನೇ ಬಾರಿ ಶಾಸಕನಾದ ಮೇಲೆ ಅಲ್ಲಿ ಅಲ್ಲಿ ಹೋದೆ. ಅಲ್ಲಿ ಹಿರಿಯ ನಾಗರಿಕರು ಏನ್ ಮಾಡಿದ್ರು, ನನಗೆ ಕಿವಿಗೆ ಕೇಳಿಸ್ದಂಗೆ ನನ್ನ ಮನಸ್ಸಿನ ಮೇಲೆ ಪ್ರಭಾವ ಬೀರೈತಿ, ಯಾರ ಎಂ ಎಲ್ ಎ ಆಗಿದ್ರು ಈ ಪಾರ್ಕ್ ಮಾಸ್ಟರ್ ಮಾಡೋಕ್ಕಾಗೋದಿಲ್ಲ, ಬೇಸಿಗೆ ಬಂತು ಅಂದ್ರೆ ಈ ಪಾರ್ಕ್ ಒಣಗೋಗುತ್ತೆ ಅಂತಕ್ಕಂಥದ್ದನ್ನ ಹೇಳಿದ್ರು. ಬೋರ್ ಹಾಕೋದು ನೀರ್ ಬರಲ್ಲ, ಪಾರ್ಕಲ್ಲಿ ಬೋರ್ ಹಾಕೋದು ನೀರ್ ಬರಲ್ಲ, ಸುತ್ತಮುತ್ತಲೂ ನೀರ್ ಬರಲ್ಲ. ನನ್ನ ಬಂಧು ಮಂಜುನಾಥ್ ಅಂತ ಅಂದ್ಬಿಟ್ಟಿದ್ರು, ನಮ್ಮ ಒಂದು ರೀಸೈಕ್ಲಿಂಗ್ ಪ್ಲಾಂಟ್ ಮಾಡೋಣ ಅಂತಕ್ಕಂಥದ್ದನ್ನ ಮೋರಿನಲ್ಲಿ ಕಕ್ಕಸ್ ನೀರು ಹೋಗ್ತಾ ಇರ್ತಕ್ಕಂಥದ್ದನ್ನ ಮೂರು ಹಂತದ ಹಂತದಲ್ಲಿ ಸಂಸ್ಕರಣೆ ಮಾಡಿ ಆ ಪಾರ್ಕಿಗೆ ನೀರು ತಂದೆ. ಪಾರ್ಕಿಗೆ ನೀರು ತಂದೆ. ಎಷ್ಟು ಒಂದು ದಿನಕ್ಕೆ ಐವತ್ತು ಸಾವಿರ ಲೀಟರ್ ಕುಡಿಯೋದನ್ನು ಬಿಟ್ಟು ನಾವು ಟಾಯ್ಲೆಟ್ ಯೂಸ್ ಮಾಡ್ಬೋದು, ಕುಡಿಯೋಕ್ಕೊಂದು ಆಗೋದಿಲ್ಲ, ಟಾಯ್ಲೆಟ್ ಯೂಸ್ ಮಾಡ್ಬೋದು, ಪಾರ್ಕಿಗೆ ಹಾಕ್ಬೋದು, ಗಿಡಕ್ಕೆ ಹಾಕ್ಬೋದು, ನಾವು ಕೈ ತೊಳಿಬೋದು. ಇನ್ನೊಂದು ಹಂತದ ಇದು ಮಾಡಿದ್ರೆ ಅದನ್ನ ಕುಡಿಬೋದು. ಈಗ ಸಿಂಪಲ್ ನಾವು ಮಲೇಷಿಯಾ ಹೋದ್ರೆ ಯಾವ್ದೋ ನಮ್ ಕಾವೇರಿ ನೀರು ಕೊಡ್ತಾರಲ್ಲ ಅದನ್ನೆಲ್ಲ ಕೊಡ್ತಕ್ಕಂಥದ್ದು. ನಾವು ಉಪಯೋಗಿಸ್ಕೊಂಡಿರ್ತಕ್ಕಂಥ ನೀರಿನ ಸಂಸ್ಕರಣೆ ಮಾಡಿ ಅದೇ ನೀರನ್ನೇ ನಮಗೆ ಹೊರ ದೇಶದಲ್ಲಿ ನಮಗೆ ತಿರ್ಗಾ ಮತ್ತೆ ರೀಸೈಕ್ಲಿಂಗ್ ಮಾಡಿ ಕೊಡ್ತಕ್ಕಂಥದ್ದು. ಅದಾದ್ಮೇಲೆ ಪಾರ್ಕ್ನ ಚೆನ್ನಾಗಿ ಮಾಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಈಗೇನು ಕುವೆಂಪು ಪಾರ್ಕ್ ಇದೆ, ಅದಾದ್ಮೇಲೆ ಬಾಲಗಂಗಾಧರ ಸ್ವಾಮೀಜಿ ಪಾರ್ಕ್ ಬೇಕು, ಗಿಡಗಳು ಹೋಯ್ತಾ ಇರ್ತವೆ. ಪ್ರತಿ ವರ್ಷ ಒಂದೊಂದೇ ಗಿಡಗಳನ್ನ ನಾವು ಹಾಕೋಬೇಕು. ಇಲ್ಲ ಮಾಡಬೇಡಿ, ಒಳ್ಳೆ ಸೈಕಲ್ ಹಾಕಿ ಕಟ್ಟಿದ್ದಾರೆ ಎಲ್ಲ ಹಿರಿಯ ನಾಗರಿಕರೇ, ಇಲ್ಲ ಹೆಂಗಿದೆ ಹಂಗೆ ಬಿಟ್ಬಿಡಿ ಸಾಕು, ಇದನ್ನ ಬೇರೆ ಏನು ಕೀಳ್ಕೊಡು ಅಂತಕ್ಕಂಥದ್ದು ಏನ್ ಮಾಡೋದು. ನಾನು ಅವ್ರನ್ನೆಲ್ಲರ ಅನುಮತಿ ತಗೊಂಡು ಒಂದು ಡೆಮೋ ಮಾಡ್ತೀನಿ, ಡೆಮೋ ನೋಡಿ ನೂರು ಅಡಿ ಕೀಳ್ತೀವಿ, ಈ ಸೈಡು ನೂರು ಅಡಿ ಕೀಳ್ತೀವಿ, ಆ ಸೈಡು ನೂರು ಅಡಿ ಕೀಳ್ತೀವಿ. ಅದಕ್ಕೆಲ್ಲ ರೆಡಿ ಮಾಡಿ ಗಿಡ ಹಾಕಿ ಒಂದು ಹದಿನೈದು ದಿನ ಆದ್ಮೇಲೆ ನೀವು ಬೇಕು ಅಂತ ಸೈಕಲೆಲ್ಲ ಅಲ್ಲೇ ಇರಿಸಿದ್ದೆ. ಕೆಳಗಡೆ ಮೋರಿ, ಮೇಲ್ಗಡೆ ಗಿಡಗಳನ್ನ ಹಾಕಿದೆ.